Anagha Vaastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾರ್ಕೆಟ್ನಲ್ಲಿ ಸಾಕಷ್ಟು ಜನ ಹಣ ಇನ್ವೆಸ್ಟ್ ಮಾಡ್ತಾ ಇರ್ತೀರಾ, ಕಳ್ಕೊತಾ ಇರ್ತೀರಾ, ಪಡ್ಕೋತಾ ಇರ್ತೀರಾ. ಆದ್ರೆ ಮತ್ತೆ ಸಾಕಷ್ಟು ಜನ ಇನ್ಫ್ಲುಯೆನ್ಸ್ ಆಗಿ ನಾನು ಕಲಿತೀನಿ, ನಾನು ಮಾಡ್ತೀನಿ ಅಂತ ಸಾಕಷ್ಟು ಜನ ಆ ಕೋರ್ಸು, ಈ ಕೋರ್ಸು, ಆ ಟೆಲಿಗ್ರಾಮು, ಈ ಟೆಲಿಗ್ರಾಮು, ಅಲ್ಲಿ ಆ ಗ್ರೂಪು, ಈ ಗ್ರೂಪು, ಅಲ್ಲಿ ಇಲ್ಲಿ ಅಂತ ಒದ್ದಾಡಿ ಅದೆಲ್ಲವನ್ನ ಪ್ರಯತ್ನ ಮಾಡಿ ಲಾಸನ್ನು ಕಂಡಿರ್ತೀರಾ, ಕೆಲವೊಬ್ರು ಹಣನೂ ಮಾಡಿರ್ತೀರಾ. ಇನ್ನು ಕೆಲವೊಬ್ರು ಈ option trading ಅದರಲ್ಲಿ ನೀವು ಸಿಗಾಕೊಂಡು ಒದ್ದಾಡ್ತಾ ಇರ್ತೀರಾ. ಇನ್ನು ಕೆಲವಷ್ಟು ಜನ ಆ ಕರೆನ್ಸಿ ಟ್ರೇಡಿಂಗ್ ಅಲ್ಲಿ ಒದ್ದಾಡ್ತಾ ಇದ್ದೀರಾ. ಇನ್ನಷ್ಟು ಜನ gambling ಅಲ್ಲಿ, ಸ್ಪೆಕ್ಯುಲೇಷನ್. Gambling ಯಾವುದು? ಇವಾಗ ಏನು ಆನ್ಲೈನ್ ರಮ್ಮಿ, ಆನ್ಲೈನ್ ಗೇಮ್ಗಳು ಅವೆಲ್ಲ ಸ್ವಲ್ಪ ಈಗ ಸರ್ಕಾರದಿಂದನೂ ಅದಕ್ಕೆ ಬ್ಯಾನ್ ಅನ್ನ ಮಾಡಿದ್ರು ಸಹಿತ ಸಾಕಷ್ಟು ಆ್ಯಪ್ಗಳ ಮೂಲಕ ಇವತ್ತಿಗೂ ಅದನ್ನ ಪ್ರಯತ್ನ ಮಾಡುವಂತವ್ರು ಇದ್ದಾರೆ. ಅದರಿಂದ ಹಣ ಕಳ್ಕೊಂತಾ ಇರೋರು ಇದ್ದಾರೆ. ಅದರಿಂದ ಅನುಭವಿಸೋದು ನಿಮ್ಮ ತಂದೆ ತಾಯಿ, ನಿಮ್ಮ ಮನೆಯ ಮಕ್ಕಳು, ನಿಮ್ಮ ಮನೆಯ ಹಿರಿಯರು. ನೀವು ಮಾಡುವಂತ ತಪ್ಪಿಂದ ಅವ್ರು ಅನುಭವಿಸ್ತಾರೆ. ನೀವು ಲಾಸ್ ಅನುಭವಿಸಿದಾಗ ನೋವು ಅವ್ರು ಅನುಭವಿಸ್ತಾರೆ. ಹಾಗಾಗಿ ಯಾರಿಗೆ ಈ ಶೇರ್ ಮಾರ್ಕೆಟ್ ಯಾರು ಸಕ್ಸಸ್ ಆಗ್ಬೋದು? ಶೇರ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ನಮ್ಮ ನಮಗೆ ಏನೇನ್ ಮುಖ್ಯ? ಬರೀ ವಾಸ್ತುವಿಂದ ಸಾಧ್ಯನಾ, ಅಸ್ಟ್ರಾಲಜಿಯಿಂದ ಸಾಧ್ಯನಾ, ಅಥವಾ ಬರೀ ನಾವು ಜ್ಞಾನ ಪಡ್ಕೊಂಡ್ರೆ ಮಾಡ್ಬಿಡ್ಬೋದಾ? ಈ ಎಲ್ಲ ವಿಚಾರಗಳನ್ನ ಬಹಳ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಈ ತರದ ಒಂದು ಸ್ಪೆಕ್ಯುಲೇಷನ್ ಅಲ್ಲಿ ಒದ್ದಾಡ್ತಾ ಇದ್ರೆ, ಸಿಗಾಕೊಂಡಿದ್ರೆ, ಅಥವಾ ನೀವೇ ಅದನ್ನ ಕೆಲಸ ಮಾಡ್ತಾ ಇದ್ರೆ, ಈ ವಿಡಿಯೋ ನೋಡಿದ್ಮೇಲೆ ನಿಮಗೊಂದು ಕ್ಲಾರಿಟಿ ಬರುತ್ತೆ, ನಾವು ಹೇಗೆ ಮುಂದುವರಿಬೇಕು, ಇದರಲ್ಲಿ ಮುಂದುವರಿಬೇಕಾ ಬೇಡವಾ ಅಂತ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ ಈ ಶೇರ್ ಮಾರ್ಕೆಟ್ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಜ್ಞಾನದ ಒಂದು ವಿಚಾರನೋ, ಯಾರೋ ಒಬ್ಬನಿಗೆ ಶೇರ್ ಮಾರ್ಕೆಟ್ ಅನ್ನ ಮಾಡ್ಬೇಕು ಅನ್ನೋ ಕ್ರೇವಿಂಗ್ ಇದೆ, ಅವನಿಗೆ ಅವನ ಜಾತಕದಲ್ಲಿ ಐದನೇ ಮನೆಗಳು ಆಕ್ಟಿವ್ ಆಗಿರ್ತವೆ, ಐದನೇ ಮನೆಯಲ್ಲಿ ಗ್ರಹಗಳು ಇರ್ತವೆ, ಕೆಲವೊಮ್ಮೆ ಕೆಟ್ಟ ಗ್ರಹಗಳು ಕುತ್ಕೊಂಡ್ಬಿಟ್ಟಿರ್ತವೆ. ಅವನಿಗೆ ಅದನ್ನ ಮಾಡ್ಬೇಕು ಮಾಡ್ಬೇಕು ಅಂತ ಆಸೆ ಬರುತ್ತೆ, ಆಸಕ್ತಿ ಬರುತ್ತೆ, ಆದ್ರೆ ಅದರಿಂದ ಸಕ್ಸಸ್ ಆಗಕ್ಕಾಗಲ್ಲ. ಹಣವನ್ನ ಕಳ್ಕೊತಾ ಇರ್ತಾನೆ, day by day day by day ಹಣವನ್ನ ಕಳ್ಕೊತಾ ಇರ್ತಾನೆ, ಆದ್ರೆ ಸಕ್ಸಸ್ ಆಗಕ್ಕಾಗಲ್ಲ. ಸಕ್ಸಸ್ ಆಗ್ಬೇಕಂದ್ರೆ ಏನಾಗ್ಬೇಕು? ಒಂದು ಶೇರ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಕಡಿಮೆ ಅಂದ್ರೂ ಐದರಿಂದ ಆರು ಮನೆಗಳಲ್ಲಿ ಒಳ್ಳೆ ಗ್ರಹಗಳು ಕುತ್ಕೊಂಡಿರ್ಬೇಕು, ಅವು ಲಾಭ ಸ್ಥಾನದಲ್ಲಿರ್ಬೇಕು. ಹಾಗಾಗಿ ನಿಮ್ಮ ಒಂದು ಶೇರ್ ಮಾರ್ಕೆಟಿನ ಯೋಗ ಇದೆಯಾ, ಶೇರ್ ಮಾರ್ಕೆಟ್ ನೀವು ಹಣ ಗಳಿಸೋ ಯೋಗ ಇದೆಯಾ ಅನ್ನೋದಕ್ಕೆ ನೀವು ಅಸ್ಟ್ರಾಲಜಿಯಲ್ಲಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಕೊಳ್ಳೇಬೇಕು. ಅನ್ಯಥಾ ನೀವು ಲಾಸ್ ಲಾಸ್ ಲಾಸ್, ಹಣವನ್ನ ಕಳ್ಕೊಳ್ಳೋದಕ್ಕೆ ಮಾರ್ಕೆಟ್ಗೆ ಬರ್ತೀರಾ. ಎಲ್ಲರೂ ಹೆಚ್ಚಾನೆಚ್ಚು ಶೇರ್ ಮಾರ್ಕೆಟ್ಗೆ ಯಾವಾಗ ಧುಮುಕಿದ್ರು? ಒಂದು ವೆಬ್ ಸೀರೀಸ್ ಬರ್ತಾ ಇದೆ, ಬಂತು ಹರ್ಷದ್ ಮೆಹ್ತಾ ಅವ್ರ ಬಗ್ಗೆ. ಆ ಒಂದು ವೆಬ್ ಸೀರೀಸ್ ನಲ್ಲಿ ಒಂದು ಡೈಲಾಗ್ ಬರುತ್ತೆ, ರಿಸ್ಕ್ ಅಥವಾ ಇಷ್ಕೆ ಅಂತೇಳಿ. ಅಲ್ಲೆಲ್ಲ ರಿಸ್ಕ್ ಅಥವಾ ಇಷ್ಕೆ ಅಂತ ಯಾರ್ಯಾರು ಆ ಡೈಲಾಗ್ ಕೇಳ್ಕೊಂಡು ಹಣ ಹಾಕಿದಾರೋ ಎಲ್ಲರೂ ಕಳ್ಕೊಂಡಿದ್ದಾರೆ.
option trading ನಷ್ಟು ಡೇಂಜರ್ ಯಾವುದೂ ಇಲ್ಲ. ಯಾಕೆ ಇಲ್ಲಿ ಶೇರ್ ಮಾರ್ಕೆಟ್ನಲ್ಲಿ ಯಾಕೆ ಎಲ್ಲರೂ ಸಕ್ಸಸ್ ಆಗಕ್ಕಾಗಲ್ಲ? ಅದಕ್ಕೊಂದು ಕಾರಣ ಹೇಳ್ತೀನಿ ನಿಮ್ಗೆ. ಇದು ಬಿಯಾಂಡ್ ಅಸ್ಟ್ರಾಲಜಿ ಅನ್ಕೊಳ್ಳಿ, ಬಟ್ ಅಸ್ಟ್ರಾಲಜಿ ಲಿಂಕ್ ಹೆಂಗಿರುತ್ತೆ ಅಂತಂದ್ರೆ, ನಿಮ್ಮ ಮನಸ್ಸನ್ನ ಡ್ರೈವ್ ಮಾಡೋದೇ ನಿಮ್ಮ ಜಾತಕ. ನೀವು ಇವತ್ತು ಹಿಂಗಿದ್ದೀರಾ, ನಾಳೆ ಹಂಗಿರ್ತೀರಾ, ಮೊನ್ನೆ ಅದನ್ನ ಮಾಡಿದ್ದೆ ನಾನು, ನಾಳೆ ಇದನ್ನ ಮಾಡ್ತೀನಿ, ಅದು ನಿಮ್ಮನ್ನ ಆ ತರ ಕರ್ಕೊಂಡು ಹೋಗ್ತಾ ಇರುತ್ತೆ. ಅದು ವಿಧಿ ಲಿಖಿತ, ಹಂಗೆ ಹೋಗ್ಬೇಕು ನೀವು. ಆದ್ರೆ ಅಲ್ಲಿ ಬಿದ್ದು ಕೆಲವೊಬ್ರು ಮನೆ ಮಠ ಮಾರ್ಕೊಂಡವ್ರಿದ್ದಾರೆ. ನೀವು ನಾರ್ತ್ ಸೈಡ್ ಹೋಗ್ಬಿಟ್ರೆ ಕೋಟ್ಯಾನು ಕೋಟಿ, ಎರಡು ಕೋಟಿ, ಮೂರ್ ಕೋಟಿ ಕಳ್ಕೊಂಡು ಆ ಅದನ್ನ ಸಾಲ ತೀರ್ಸಕ್ಕಾಗದೆ ಎಷ್ಟೋ ಜನ ಹುಚ್ಚಾಸ್ಪತ್ರೆ ಸೇರಿದ್ದಾರೆ, ಎಷ್ಟೋ ಜನ ಭೂಮಿ ಮೇಲೆ ಇಲ್ಲ. ಹಾಗಾಗಿ ನಾನು ಯಾಕೆ ನಿಮ್ಗೆ ಇಷ್ಟೊಂದು ಕಳಕಳಿಯಿಂದ ಈ ವಿಚಾರವನ್ನ ತಗೊಂಡ್ಬಂದಿದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಯಾರು, ನಮ್ಮ ಕರ್ನಾಟಕದಲ್ಲಿ ಯಾರು ಕೂಡ ಈ ತರ ವಿಚಾರ ಅರ್ಧ ನಾಲೆಜ್ ಪಡ್ಕೊಂಡು ಅದರಲ್ಲಿ ಬಿದ್ದು ಹಾಳಾಗ್ಬಾರ್ದು ಅಂತ. ಯಾವ ತರ ಅಂದ್ರೆ, ಈಗ ಜ್ಞಾನವನ್ನು ಪಡ್ಕೊಂಡ್ರೆ ಸಕ್ಸಸ್ ಆಗ್ಬೋದು ಅಂತ ಹೇಳ್ತಾರೆ, ಕರೆಕ್ಟಾ? ಓಕೆ, ಜ್ಞಾನವನ್ನ ಪಡ್ಕೋಬಹುದು ನೀವು, ಆದ್ರೆ ಎಮೋಷನ್ಸ್ ಅನ್ನ ಎಲ್ಲಿಂದನೂ ಇದ್ ಮಾಡ್ಕೊಳಕ್ಕಾಗಲ್ಲ, ರಿಸೀವ್ ಮಾಡ್ಕೊಳಕ್ಕಾಗಲ್ಲ. ಎಮೋಷನ್ಸ್ ನಿಮ್ದು, ನಿಮ್ಮ ಎಮೋಷನ್ಸ್ ನಿಮ್ದು. ಬರೀ ಜ್ಞಾನದಿಂದ ಎಮೋಷನ್ಸ್ ಕಂಟ್ರೋಲ್ ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ. Emotion is a different thing. ಯಾವ ಈ ಶೇರ್ ಮಾರ್ಕೆಟ್ ನಲ್ಲಿ, ಟ್ರೇಡಿಂಗ್ ನಲ್ಲಿ, ಅದರಲ್ಲೂ ಇಂಟ್ರಾಡೇ ಟ್ರೇಡಿಂಗ್ ನಲ್ಲಿ, ಅದರಲ್ಲೂ option trading ಅಲ್ಲಿ ಸಂಪೂರ್ಣ ನಿಮ್ಮ ಎಮೋಷನ್ಸ್ ಇನ್ವಾಲ್ವ್ ಆಗಿರುತ್ತೆ.
ಒಂದು
ಯಾಕಂದ್ರೆ ನೀವು ಹಣವನ್ನು ಹಾಕಿರ್ತೀರಾ, ಅಪ್ ಡೌನ್ ಆಗ್ತಾ ಇರುತ್ತೆ, second by second up down ಆಗ್ತಾ ಇರುತ್ತೆ. ಸೊ ಇಲ್ಲಿ ನಿಮ್ಮ ಮೈಂಡ್ ಸೆಟ್ ಏನಾಗುತ್ತೆ, ಬಂದ್ಬಿಡತ್ತೇನೋ ಬಂದ್ಬಿಡತ್ತೇನೋ ಅನ್ನೋ ತರ ಒಂದೇನೋ ಒಂದು ಮೈಂಡ್ ಸೆಟ್ ಅಲ್ಲಿ ರೂಲ್ಸ್ ಗಳನ್ನ ಫಾಲೋ ಮಾಡೋದಿಲ್ಲ. ಕೆಲವೊಬ್ರು ರೂಲ್ಸ್ ಅನ್ನು ಫಾಲೋ ಮಾಡ್ತಾರೆ, ಕೆಲವೊಬ್ರು ಫಾಲೋ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ? ಒಬ್ಬನ ಸ್ಟಾಪ್ ಲಾಸ್ ಹಾಕಿರ್ತಾನೆ, ಅವ್ನು ತೆಗೆದ್ ಬಿಡ್ತಾನೆ ಸ್ಟಾಪ್ ಲಾಸ್ ಅನ್ನ. ಯಾಕೆ ತೆಗಿತಾನೆ? This is emotion. ಕೆಲವೊಬ್ರು ಹಾಕಿರೋ ಸ್ಟಾಪ್ ಲಾಸ್ ಅನ್ನ ಹಂಗೆ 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 ಕೆಳಗೆ ಇಳಿಸ್ಕೊಂಡು ಹೋಗ್ತಾರೆ. ಯಾವಾಗೂ ಸ್ಟಾಪ್ ಲಾಸ್ ಅನ್ನ ಮೇಲಕ್ಕೆ ತಗೊಂಡು ಹೋಗ್ಬೇಕು, ಎಲ್ಲರೂ ಕೆಳಗೆ ತಗೊಂಡ್ ಬರ್ತಾರೆ. This is the problem. So ಇಲ್ಲಿ ಏನ್ ಹೇಳಿ, ಇದು ಎಮೋಷನ್ಸ್, ನಾ ಹೇಳ್ತಾ ಇರೋದು ಇದು ಎಮೋಷನ್. ಸೊ ಯಾವಾಗ ಎಮೋಷನ್ ಅನ್ನುವಂಥದ್ದು ಟ್ರೇಡಿಂಗ್ ಅಲ್ಲಿ ಇನ್ವಾಲ್ವ್ ಇದೆಯೋ ಆವಾಗಲೇ ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು. ಅದು ನಿಮ್ಮನ್ನ ದಾರಿ ತಪ್ಪಿಸುತ್ತೆ. ಆ ಎಮೋಷನ್ಸ್ ಇರೋದ್ರಿಂದನೇ ಇದರಲ್ಲಿ ಸಕ್ಸಸ್ ಆಗೋದಕ್ಕಾಗಲ್ಲ. ಅದಕ್ಕೆ ಏನ್ ಹೇಳ್ತೀನಿ ಅಂತಂದ್ರೆ, ಶೇರ್ ಮಾರ್ಕೆಟ್ ಅನ್ನುವಂಥದ್ದು ಕಲಿತು ಮಾಡುವ ವಿದ್ಯೆಯ ಜೊತೆಗೆ ನೀವು ಕಲಿಯೋದಾದ್ರೆ, ನೀವು ಕಲಿಬೇಕಂತ ಆಸಕ್ತಿ ಇದ್ರೆ, ಅಥವಾ ನೀವು ಶೇರ್ ಮಾರ್ಕೆಟ್ ಅಲ್ಲಿ ಬರಬೇಕು, ಟ್ರೇಡಿಂಗ್ ಮಾಡಬೇಕು, ನೀವು ಅದನ್ನೇ ಪ್ರೊಫೆಷನ್ ಮಾಡ್ಕೋಬೇಕು ಅನ್ನೋದಾದ್ರೆ ಕಲಿತು ಮಾಡಬೇಕು, ಕರೆಕ್ಟಾ? ಒಂದು ಒಳ್ಳೆ ಗುರು ಹತ್ರ ಕಲಿಬೇಕು. ಆದರೆ ಕಲಿಯೋದು ಕಲಿತ ಮೇಲೆ ನಾನು ಹೇಗೆ ಪರ್ಫಾರ್ಮ್ ಮಾಡಬಹುದು, ಅಥವಾ ಕಲಿಯುವ ಯೋಗ, ಅದನ್ನ ಕಲ್ತ್ರು ಅದನ್ನ ಹ್ಯಾಂಡಲ್ ಮಾಡೋ ಯೋಗ ನನಗಿದೆಯಾ ಅನ್ನೋದನ್ನ ಅಸ್ಟ್ರಾಲಜಿ ಹೇಳುತ್ತೆ. ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಆ ಯೋಗ ಇದ್ರೆ ಮಾತ್ರ ಮುಂದೆ ಬರೀರಿ. ಅದರ ಜೊತೆಗೆ ನಿಮ್ಮ ಮನೆ ಕೂಡ ಸಪೋರ್ಟ್ ಮಾಡ್ಬೇಕಾಗತ್ತೆ. ಮನೆಯಲ್ಲಿ ಏನೇನ್ ಬೇಕು, ಮನೆಯಲ್ಲಿ ಏನು ಸಮಸ್ಯೆ ಇದ್ರೆ ನಿಮ್ಗೆ ಈ ರೀತಿಯಾಗಿ ಶೇರ್ ಮಾರ್ಕೆಟ್ ಅಲ್ಲಿ ಅದು ನಿಮ್ಮನ್ನ ಆಕರ್ಷಣೆ ಮಾಡುತ್ತೆ ಅನ್ನುವಂಥ ವಿಚಾರವನ್ನ ನಿಮ್ಗೆ ನಾನೀಗ ಹೇಳ್ಕೊಡ್ತೀನಿ. ಒಂದು ಹರಿಹರದಲ್ಲಿ ಒಂದು ಫ್ಯಾಮಿಲಿ, ಅಲ್ಲಿ ಕನ್ಸಲ್ಟೇಷನ್ಗೆ ನಾವು ಹೋದಾಗ ಆ ಮನೆಯಲ್ಲಿ ಅವರು ತಂದೆ ಮಗ ಇಬ್ರು ಸೇರಿ ಶೇರ್ ಮಾರ್ಕೆಟ್ ಅಲ್ಲಿ ಹಣವನ್ನ ಹಾಕೋದು, ಆ ಹಣದಿಂದ ಒಂದ್ ರೂಪಾಯಿ ಬರೋದಿಲ್ಲ, ಅದನ್ನ ಕಳೆಯೋದು. ತಂದೆ ಕಷ್ಟ ಬಿದ್ದು ದುಡಿದಿರ್ತಾನೆ, ಆದ್ರೂ ಕೂಡ ಮಗನ ಜೊತೆ ಸೇರಿ ಅವನು ಹಾಕ್ತಾ ಇದ್ದಾನೆ. ತಂದೆ ಮಗ ಇಬ್ರು ಯಾಕೆ ಈ ರೀತಿಯಾಗಿ ಶೇರ್ ಮಾರ್ಕೆಟ್ ಅಲ್ಲಿ ಹಣ ಹಾಕಿ ಹಾಳು ಮಾಡ್ಕೋತಾ ಇದ್ದಾರೆ ಅಂತ ನೋಡಿದಾಗ ಆ ಮನೆಯನ್ನ ನಾವು ಪರಿಶೀಲನೆ ಮಾಡಿದ್ವಿ. ಆ ಮನೆಯಲ್ಲಿ ತಾಯಿ ಮಾತನ್ನ ಗಂಡನು, ಅಂದ್ರೆ ತಾಯಿ ಮಾತನ್ನ ಮಗನು ಕೇಳ್ತಾ ಇಲ್ಲ, ಹೆಂಡತಿ ಮಾತನ್ನ ಗಂಡ ಕೇಳ್ತಾ ಇಲ್ಲ. ಅವ್ರಿಬ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ನಾವು ಮಾಡ್ಲೇಬೇಕು, ಇದ್ರಲ್ಲಿ ನಾವು ಏನೋ ಆಗ್ಬಿಡ್ತೀವಿ. ದಿವಸ ದುಡ್ಡು ಹಾಕ್ತಾರೆ, ದುಡ್ಡು ಕಳೀತಾರೆ, ದಿವಸ ದುಡ್ಡು ಹಾಕ್ತಾರೆ, ದುಡ್ಡು ಕಳೀತಾರೆ. ಈ ರೀತಿಯಾಗಿ ಮಾಡ್ಬೇಕಾಗಿ ಬಂದಾಗ ಅವ್ರ ಮನಸ್ಥಿತಿ ಯಾಕೆ ಆಗಿ ಬರ್ತಾ ಇದೆ ಅಂತ ನೋಡಿದಾಗ, ಮನೆಯ ಉಚ್ಚ ಸ್ಥಾನವಾದ ಪಶ್ಚಿಮ ವಾಯವ್ಯದಲ್ಲಿ ಅವರು ಪಿಟ್ಗುಂಡಿಯನ್ನ ಮಾಡ್ಕೊಂಡು ಆ ಗುಂಡಿಯನ್ನ ಮನೆಯ ಒಳಗಡೆನೆ ಮಾಡ್ಕೊಂಡ್ಬಿಟ್ಟಿದ್ರು. ಅದರಲ್ಲೂ ಆ ಗುಂಡಿಯನ್ನ ಯಾರೋ ಗೌರ್ಮೆಂಟ್ ಅವರು ಉಚಿತವಾಗಿ ಮಾಡ್ಕೊಡ್ತಾರೆ ಅಂದಾಗ ಸಲಹೆಯನ್ನ ಪಡಿಬೇಕಲ್ವಾ, ಎಲ್ಲಿ ಮಾಡ್ಬೇಕು ಅಂತ ಗೊತ್ತಿರ್ಬೇಕಲ್ವಾ. ಆ ಗುಂಡಿಯನ್ನ ಎಲ್ಲೆಂದ್ರಲ್ಲಿ ಮಾಡಕ್ ಬರಲ್ಲ. ಈ ಗುಂಡಿಗಳು, ಅದರಲ್ಲೂ ಗಲೀಜಾಗಿರೋ ಗುಂಡಿಗಳು ತುಂಬಾ ಒಂದು ಸೈಡ್ ಎಫೆಕ್ಟ್ ಅನ್ನು ಕೊಡ್ತವೆ. ಆ ಗುಂಡಿಯಿಂದ ಅವ್ರಿಗೆ ಆ ರೀತಿಯಾದ ಪ್ರಚೋದನೆಯಾಗಿ ಅವರು ಮನೆಯಲ್ಲಿ ದಿನಾ ಜಗಳ, ಹಣ ತರೋದು, ಹಣ ಹಾಕೋದು, ಹಣ ಬರ್ನ್ ಮಾಡೋದಂತೀವಿ ನಾವು, ತಗೊಂಡೋಗೋದು ಬರ್ನ್ ಮಾಡೋದು, ಹಣನ ಹಣ ಬರ್ನ್ ಮಾಡಿ ಮೈ ಕಾಯಿಸ್ಕೊಂಡಂಗೆ ಅಂತ ಒಂದು ದುಸ್ಥಿತಿ. ಅಂದ್ರೆ ಆ ಅವ್ರಮ್ಮ ಸಾಲ ಸೋಲ ಮಾಡಿ ಹೆಂಗೋ ಏನೇನೋ ಮಾಡಿ ಏನೋ ಮಾಡ್ಬೇಕಂತ ಬಯಸಿದ್ರು ಕೂಡ ಏನು ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಆ ಗುಂಡಿ ಆ ರೀತಿಯಾಗಿ ಅವರನ್ನ ಅಧೋಗತಿಗೆ ತಗೊಂಡೋಗ್ಬಿಡ್ತು. ಯಾಕೆ ಅಂದ್ರೆ ಅದು ಸ್ಪೆಕ್ಯುಲೇಷನ್ ಕಾರಕ. ಅಲ್ಲಿ ವಾಯವ್ಯ ಅಂತಂದ್ರೇನೆ ಅದೊಂದು ತುಂಬಾ ಒಂದು ಡೇಂಜರ್ ಜಾಗ. ಅದನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀವೋ ಆ ರೀತಿಯಾಗಿ ನಮಗದು ಸಪೋರ್ಟ್ ನೀಡುವಂಥದ್ದು. ಜಾತಕದಲ್ಲಿ ಐದನೇ ಮನೆ ಇದ್ದಾಗ, ಐದನೇ ಮನೆ ಪ್ರಭಾವ ಇದ್ದಾಗ ಆತ ಏನ್ ಮಾಡ್ಬಿಡ್ತಾನಂದ್ರೆ ಅವನಿಗೆ ಆರೋಗ್ಯ ಏನೋ ಚೆನ್ನಾಗಿರುತ್ತೆ, ಆದ್ರೆ ಕೂತ್ಕೊಂಡು ದುಡ್ಡು ಮಾಡೋಣ ಅನ್ನೋ ಮನಸ್ಥಿತಿ ಬರುತ್ತೆ. ಕೂತ್ಕೊಂಡು ದುಡ್ಡು ಮಾಡಕ್ಕಾಗದೆ ಯಾವ್ದ್ರಲ್ಲಿ? ಸ್ಪೆಕ್ಯುಲೇಷನ್ ಅಲ್ಲಿ. ಈ ರೀತಿಯಾಗಿ ಅವ್ರಿಗೆ ಆ ಸ್ಪೆಕ್ಯುಲೇಷನ್ ಅಟ್ರಾಕ್ಷನ್ ಆಗುತ್ತೆ. ಅದನ್ನ ಶೇರ್ ಮಾರ್ಕೆಟ್ ಕಲಿಯೋಣ, ಅಲ್ಲೋಗಿ ಕೋರ್ಸ್ ಜಾಯ್ನ್ ಆಗೋಣ, ಈ ರೀತಿಯಾದ ಒಂದು ಮನಸ್ಥಿತಿಗಳು ಅವರನ್ನ ಅವರಿಗೆ ಬರಕ್ ಶುರು ಆಗುತ್ತೆ. ಐದನೇ ಮನೆ ಪ್ರಭಾವ ಏನೇನಾಗ್ಬಿಡುತ್ತೆ ಅಂದ್ರೆ ಅವ್ರಿಗೆ ಈ ಶೋಕಿ ಜಾಸ್ತಿ, ಸೇವಿಂಗ್ ಮಾಡಲ್ಲ ಅವರು. ಐದನೇ ಮನೆ ನಿಮ್ಗೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡಲ್ಲ. ಐದನೇ ಮನೆ ನಿಮ್ಗೆ ಈಸಿಯಾಗಿ ಹಣ ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಕೊಡುತ್ತೆ. ಈಸಿಯಾಗಿ ಹಣ ಮಾಡ್ತಕ್ಕಂಥ ಮನಸ್ಥಿತಿ ಕೊಟ್ಟಾಗ ಏನ್ ಮಾಡುತ್ತೆ? ನಿಮ್ಮ ಒಲವು ಶೇರ್ ಮಾರ್ಕೆಟ್ ಕಡೆಗೆ ಬರುತ್ತೆ. ಈಗ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಎರಡನೇ ಮನೆ, ಇನ್ವೆಸ್ಟ್ಮೆಂಟ್ ಇಂದ ಬರ್ತಕ್ಕಂತಹ ಲಾಭ ಏನಿದೆ ಅದು ಆರನೇ ಮನೆ. ಇನ್ನೂ ಹೆಚ್ಚಿನ ಲಾಭ ಇನ್ನೂ ಹೆಚ್ಚಿನ ಲಾಭ ಬರ್ಬೇಕಂದ್ರೆ ಹನ್ನೊಂದನೇ ಮನೆ ಇರಲೇಬೇಕು ಜಾತಕದಲ್ಲಿ. ಹನ್ನೊಂದನೇ ಮನೆಯಲ್ಲಿ ಒಳ್ಳೆಯ ಎಕ್ಸಲೆಂಟ್ ಕಾಂಬಿನೇಷನ್ ಗ್ರಹಗಳು ಕೂತ್ಕೊಂಡಿರ್ಬೇಕು. ತುಂಬಾ ವಿಚಾರ ಇರುತ್ತೆ. ಆ ಜಾತಕ ಪರಿಶೀಲನೆ ಮಾಡಿದಾಗ ಮಾತ್ರ ಆ ವಿಚಾರಗಳು ಗೊತ್ತಾಗುತ್ತೆ. ಹಾಗಾಗಿ ನಿಮಗೇನಾದ್ರು ಜಾತಕ ಪರಿಶೀಲನೆ ನಮ್ಮ ಕಡೆಯಿಂದ ಆಗ್ಬೇಕು ಅಂತಂದ್ರೆ ಕೆಳಗಿನ ನಂಬರ್ ಏನ್ ಕೊಡ್ತಾ ಇದೀವಿ ಆ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಳ್ಳಿ. ಇದು ಪೇಡ್ ಕನ್ಸಲ್ಟೇಷನ್ ಆಗಿರುತ್ತೆ. ಅಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳು ತಿಳುವಳಿಕೆಗೆ ಸಿಗುತ್ತೆ.
ಕನ್ಸಲ್ಟೇಷನ್ ತಗೊಳ್ಳಿ. ನೀವು ಏನ್ ಬಿಸ್ನೆಸ್ ಮಾಡ್ಬೋದು, ಏನ್ ಜಾಬ್ ಮಾಡ್ಬೋದು, ಜಾಬ್ ಅಲ್ಲಿ ಮುಂದುವರಿಬೇಕಾ, ಬಿಸ್ನೆಸ್ ಅಲ್ಲಿ ಸಕ್ಸಸ್ ಇದೆಯಾ, ಯಾವೆಲ್ಲ ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಇದೆ, ಶೇರ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಇದೆಯಾ ಇಲ್ವಾ, ಅಥವಾ ಯಾವ ರೀತಿಯಾಗಿ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ವರ್ಕ್ ಲೈಫ್ ನ, ಇವೆಲ್ಲ ವಿಚಾರಗಳನ್ನ ನಾವು ನಿಮ್ಗೆ ಕನ್ಸಲ್ಟೇಷನ್ ಅಲ್ಲಿ ವಿವರವಾಗಿ ತಿಳಿಸ್ಕೊಡ್ತೀವಿ. ಇವಾಗ ವಾಸ್ತು ವಿಚಾರಕ್ಕೆ ಬರೋಣ. ವಾಸ್ತು ವಿಚಾರದಲ್ಲಿ ಬಂದಾಗ ಏನೆಲ್ಲಾ ಪ್ರಾಬ್ಲಮ್ಗಳನ್ನ ನೀವು ವಾಸ್ತುನಲ್ಲಿ ಮಾಡ್ಕೊಂಡಾಗ ನಿಮಗೆ ಶೇರ್ ಮಾರ್ಕೆಟ್ ಅನ್ನ ಮಾಡ್ಬೇಕಂತ ಅನ್ಸುತ್ತೆ, ಮತ್ತೆ ಅದರಲ್ಲಿ ನಿಮ್ಮ ಹಣ ಲಾಸ್ ಮಾಡ್ಕೋತೀರಾ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವಾಗ ನಿಮ್ಮ ಮನೆಯ ವಾಯುಮೂಲೆ, ವಾಯುಮೂಲೆ ಏನಾದ್ರೂ ಕಟ್ ಆಗಿದ್ರೆ ಆವಾಗ ಕೂಡ ನಿಮ್ಗೆ ಶೇರ್ ಮಾರ್ಕೆಟ್ ಅಲ್ಲಿ ಹಣವನ್ನ ಹಾಕ್ಬೇಕು ಅಂತ ಅನ್ಸುತ್ತೆ, ಸ್ಪೆಕ್ಯುಲೇಷನ್ಗೆ ಹಣವನ್ನ ಹಾಕ್ಬೇಕು ಅನ್ಸುತ್ತೆ, gambling, betting ಈ ರೀತಿಯಾದ ಮನಸ್ಥಿತಿಯನ್ನ ಅದು ಕೊಟ್ಬಿಡುತ್ತೆ. ಅದೇ ರೀತಿಯಲ್ಲಿ ಇದೇ ಭಾಗದಲ್ಲಿ ಏನಾದ್ರೂ ಸಂಪು ಬಂದಿದ್ರೆ ಅಥವಾ ಇಲ್ಲೇ ಏನಾದ್ರೂ ಪಿಟ್ಗುಂಡಿ ಬಂದಿದ್ರೆ, ಈ ರೀತಿಯಾದ ದೋಷಗಳು ವಾಯವ್ಯದಲ್ಲಿ ಬಂದಿದ್ರೆ, ಅಂದ್ರೆ ಈ ರೀತಿಯಾಗಿ ನೀವು ಹಣವನ್ನ ಕಳ್ಕೊತೀರಾ. ಅನ್ನೆಸರಿಯಾಗಿ ನಿಮ್ಮ ಹಣವನ್ನ ನೀವು ಯಾವುದೋ ಗೊತ್ತಿಲ್ಲದ ಜಾಗದಲ್ಲಿ ಇನ್ವೆಸ್ಟ್ ಮಾಡಿ ಆ ಹಣವನ್ನ ಕಳ್ಕೊತೀರಾ, ಲಾಸ್ ಮಾಡ್ಕೋತೀರಾ. ಮತ್ತೆ ಇನ್ನೊಂದೇನಂದ್ರೆ ಈ ರೀತಿಯಾದ ಒಂದು ಜಾಗದಲ್ಲಿ ಈ ತರ ಗುಂಡಿಗಳು ಬಂದಾಗ ನಿಮ್ಗೆ ಈ ಬಿಸ್ನೆಸ್ ಮಾಡೋಣ ಅನ್ನೋ ಕ್ರೇವಿಂಗ್ ಬರುತ್ತೆ. ನಾನೊಂದು ಬಿಸ್ನೆಸ್ ಮಾಡ್ಬಿಡೋಣ, ಇದರಲ್ಲಿ ಹಿಂಗ್ ಇನ್ವೆಸ್ಟ್ ಮಾಡೋಣ, ಹಂಗ್ ಇನ್ವೆಸ್ಟ್ ಮಾಡೋಣ ಅಂತ. ಆ ಮನೆಯಲ್ಲಿ ಈಗ ನಿಮ್ ಜಾತಕದಲ್ಲಿ ಬಿಸ್ನೆಸ್ ಕಾಂಬಿನೇಷನ್ ಇಲ್ಲದೆ ಹೋದ್ರೂ ಸಹಿತ ಈ ಒಂದು ವಾಸ್ತು ದೋಷ ನಿಮ್ಮನ್ನ ಬಿಸ್ನೆಸ್ಗೆ ಪ್ರವೋಕ್ ಮಾಡುತ್ತೆ. ಅದು ನಿಮಗೆ ದೊಡ್ಡ ಪ್ರಮಾಣದ ಲಾಸ್ ಅನ್ನ ಕೊಟ್ಬಿಡುತ್ತೆ. ಹಾಗಾಗಿ ತುಂಬಾ ಒಂದು ಅಲರ್ಟ್ ಆಗಿರಿ, ಆಲೋಚನೆ ಮಾಡಿ. ಯಾರಿಗೆ ನಾಲೆಜ್ ಇದೆಯೋ ಅವ್ರ ಹತ್ರ ನೀವು ಕುತ್ಕೊಂಡು ಚರ್ಚೆ ಮಾಡಿ. ಒಂದು ಬಿಸ್ನೆಸ್ ಮಾಡೋದು ಅಷ್ಟು ದೊಡ್ಡ ವಿಚಾರ, ದೊಡ್ಡ ಡಿಸಿಷನ್. ನೀವೀಗ ಒಂದು ಕೈಯಲ್ಲಿ ಒಂದು ಒಳ್ಳೆ ಜಾಬ್ ಇರುತ್ತೆ, ಆ ಜಾಬ್ ಅನ್ನ ಬಿಟ್ಕೊಂಡು ನಾನು ಒಂದು ದೊಡ್ಡ ಬಿಸ್ನೆಸ್ಗೆ ಹೋಗ್ತೀನಿ ಅಂತಂದ್ರೆ ಆ ಬಿಸ್ನೆಸ್ ಮಾಡೋದಕ್ಕೆ ನಮ್ಮ ಜಾತಕ ಕೂಡ ಸಪೋರ್ಟ್ ಅಷ್ಟೇ ಸಪೋರ್ಟಿವ್ ಆಗಿರ್ಬೇಕು, ಆ ಜಾತಕದ ಜೊತೆ ನಮ್ಮ ಮನೆ ಕೂಡ ಸಪೋರ್ಟಿವ್ ಆಗಿರ್ಬೇಕು. ಅವೆರಡು ಬ್ಯಾಲೆನ್ಸ್ ಆಗಿದ್ದಾಗ ಅಟ್ಲೀಸ್ಟ್ ಒಂದು ಹತ್ತು ರೂಪಾಯಿ ಜೋಬಿಗೆ ಬರುತ್ತೆ, ಇಲ್ಲ ಅಂದ್ರೆ ಸಂಪೂರ್ಣ ಹಣವನ್ನ ಕಳ್ಕೊಳ್ಳುವಂತ ಒಂದು ಪ್ರಸಂಗ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ವಾಯು ಮೂಲೆಯನ್ನ ಕಟ್ ಮಾಡ್ಕೊಳ್ಳೋದಾಗಿರ್ಲಿ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋದಾಗಿರ್ಲಿ, ಈ ರೀತಿಯಾಗಿ ಯಾವುದೇ ಒಂದು ಮೂಲದಿಂದ ಈ ವಾಯು ಮೂಲೆಯನ್ನು ಕೆಡಿಸ್ಕೊಂಡಾಗ್ಲೇ ನಿಮ್ಗೆ ಈ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥ ಆಲೋಚನೆ ಬರುವಂತದ್ದು. ನೀವು ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡಿದಾಗ ಆ ಪಾರ್ಟ್ನರ್ ನಿಮ್ ಕಡೆಯಿಂದ ಹಣವನ್ನು ಇನ್ವೆಸ್ಟ್ ಮಾಡಿ ನಿಮಗೆ ಮೋಸ ಮಾಡಿ ಹೋಗ್ತಾರೆ, ಫಿಕ್ಸು. ನೀವೇ ಮೋಸಕ್ಕೊಳಗಾಗೋದು. ಯಾರ ದೋಷ ಈ ರೀತಿ ಇದೆಯೋ ಅವರೇ ಮೋಸಕ್ಕೊಳಗಾಗೋದು, ಲಾಸ್ ಮಾಡ್ಕೋತಾರೆ ಅಂತ ಕೂಡ ಹೇಳ್ಬೋದು. ಕೆಲವೊಬ್ಬರು ಸಂಪನ್ನ ಇಲ್ಲೂ ಕೂಡ ಮಾಡ್ಕೊಂಡ್ಬಿಡ್ತಾರೆ. ಈ ರೀತಿಯಾಗಿ ಈ ವಾಯು ಮೂಲೆಯಲ್ಲಿ ಎಲ್ಲೇ ಸಂಪು ಬರ್ಲಿ, ಎಲ್ಲೇ ಒಂದು ಎಕ್ಸ್ಟೆಂಡ್ ಆಗ್ಲಿ, ಆ ವಾಯು ಮೂಲೆ ದೋಷ ಏನಿದೆ ಅದು ನಿಮ್ಗೆ ಅಷ್ಟು ಪರಿಣಾಮವನ್ನ ಕೊಟ್ಟೆ ಬಿಡುತ್ತೆ. ಈ ಚೀಟಿ ವ್ಯವಹಾರ, ಚಿಟ್ ಫಂಡ್ಸ್ ಅಂತೆಲ್ಲ ಕೇಳ್ತಿರಲ್ಲ, ಯಾರೋ ಒಬ್ರು ಒಂದು ಲಕ್ಷಕ್ಕೆ ಎರಡು ಲಕ್ಷ ಕೊಟ್ಬಿಡ್ತಾರೆ, ಐದ್ ಲಕ್ಷಕ್ಕೆ ಹತ್ತು ಲಕ್ಷ ಕೊಟ್ಬಿಡ್ತಾರೆ, ಅಲ್ಲೆಲ್ಲ ಇನ್ವೆಸ್ಟ್ ಮಾಡೋರಲ್ಲ ಇವ್ರೆ.
ಈ ತರ ಮನೆ ಇದ್ದವರು ಅಲ್ಲಿ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡ್ತಾರೆ. ಆ ಹಣವನ್ನ ಸಂಪೂರ್ಣ ಒಂದು ಟೋಪಿ ಹಾಕಿ ಓಡೋಗ್ತಾನೆ. ಕೇರ್ಫುಲ್ ಆಗಿರಿ. ನಿಮ್ಮ ಹಣವನ್ನ ಕಷ್ಟಪಟ್ಟು ದುಡಿದಿರ್ತಾರ, ಎಲ್ಲೆಂದ್ರೆ ಎಲ್ಲಿ ಹಾಕಬೇಡಿ. ಯಾರ್ಯಾರ್ದೋ ಮಾತು ಕೇಳಿ ಯಾವ್ಯಾವ್ದೋ ಒಂದು ಚಿಟ್ ಫಂಡ್ಗಳಲ್ಲಿ ಇನ್ನೊಂದ್ರಲ್ಲಿ ಮತ್ತೊಂದ್ರಲ್ಲಿ ಹಾಕಿ ಹಣವನ್ನ ಕಳ್ಕೊಬೇಡಿ. ಚೀಟಿ ವ್ಯವಹಾರಗಳಲ್ಲಿ ಹಣವನ್ನ ಇವತ್ತಂತೂ ಸರ್ಕಾರ ಕೂಡ ಅದನ್ನ ನಿಷೇಧ ಮಾಡಿದೆ. ಬಹಳ ಒಂದು ಬುದ್ಧಿವಂತಿಕೆಯಿಂದ ನಿಮ್ಮ ಹಣವನ್ನ ವಿನಿಯೋಗ ಮಾಡ್ಕೊಳ್ಳಿ. ಅಥವಾ ಅದರಿಂದ ಹಣವನ್ನ ಸರ್ಕಾರ ನಿಮ್ಗೆ ಈಗ ಬ್ಯಾಂಕ್ಗಳು ಐದು ಆರು ಪರ್ಸೆಂಟ್ ಬಡ್ಡಿ ಕೊಡ್ತಾ ಇದೆ ಅಂತಂದ್ರೆ, ಯಾರೋ ನಿಮ್ಗೆ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಆಸೆ ತೋರಿಸ್ತಾರೆ ಅಂತಂದ್ರೆ, ನೀವು ಇವತ್ತು ಈ ಕಾಲಮಾನದಲ್ಲೂ ನೀವು ಅದ ಆಸೆಗೆ ಬೀಳ್ತಾ ಇದ್ದೀರಾ ಅಂದ್ರೆ ನಿಮ್ಮಂತಹ ಮೂರ್ಖರು ಈ ಭೂಮಿ ಮೇಲೆ ಯಾರು ಇಲ್ಲ ಅಂತ ಅರ್ಥ. ಈ ತರ ಒಂದು ಬಿಸಿನೆಸ್ ವಿಚಾರ ಇರ್ಬೋದು, ಶೇರ್ ಮಾರ್ಕೆಟ್ ವಿಚಾರ ಇರ್ಬೋದು, ಇಂತಹ ಸಂದರ್ಭ ಇಂತಹ ಒಂದು ಆಲೋಚನೆ ನಿಮ್ ತಲೆಗೆ ಬರ್ತಾ ಇದೆ ಅಂದ್ರೆ ನಿಮ್ಮ ಮನೆಯ ವಾಯುಮೂಲೆಯನ್ನು ನೋಡ್ಕೊಳ್ರಿ. ಅಲ್ಲೇನಾದ್ರೂ ಬ್ಲಾಕ್ ಮಾಡ್ಕೊಂಡಿದ್ರೆ, ಇಲ್ಲಿ ಕಾಂಪೌಂಡ್ ಇದೆ, ಇಲ್ಲಿ ಬ್ಲಾಕ್ ಆಗಿದೆ, ಈ ರೀತಿಯಾಗಿ ಬ್ಲಾಕ್ ಆಗಿದೆ, ವಾಯುಮೂಲೆ ಬ್ಲಾಕ್ ಆಗಿದೆ ಅಂತಂದ್ರೆ ನಿಮ್ಮ ಮನೆಯ ಯಾವುದೇ ವಾಯುಮೂಲೆ ಬ್ಲಾಕ್ ಆಗಿದ್ರೆ ನಿಮಗೆ ಸಾಲ ಮಾಡೋ ಮನಸ್ಥಿತಿ ಬರುತ್ತೆ. ಆದ್ರೆ ಆ ಸಾಲವನ್ನ ತೀರ್ಸೋದಕ್ಕೆ ಆಗೋದಿಲ್ಲ, ಸಾಲ ಬೆಳ್ಕೊಂಡು ಹೋಗುತ್ತೆ. ಯೋಚನೆ ಮಾಡಿ ಸಾಲಗಳನ್ನ ಮಾಡ್ಕೊಳ್ಳುವಾಗ ದೊಡ್ಡ ದೊಡ್ಡ ಸಾಲಗಳ ಟ್ರ್ಯಾಪ್ ಅಲ್ಲಿ ಸಿಗಾಕೋಬೇಡಿ. ಜೀವನ ತುಂಬಾ ಚಿಕ್ಕದು, ತುಂಬಾ ದೊಡ್ಡ ಕನಸುಗಳನ್ನ ಕಂಡು ಕಾಣಬಾರ್ದು ಅಂತ ನಾನು ಇದನ್ನ ಹೇಳ್ತಾ ಇಲ್ಲ. ನಮ್ಮ ನಮ್ಮ ಜಾತಕ ಕೂಡ ನಮಗ್ ಸಪೋರ್ಟ್ ಮಾಡಬೇಕು. ನಾವು ದೊಡ್ಡ ಪ್ರಮಾಣದಲ್ಲಿ ಏನಾದ್ರು ಸಾಧಿಸ್ಬೇಕಾಗಿ ಬಂದ್ರೆ ನಮ್ಮ ಇತಿಮಿತಿಯಲ್ಲಿ ಬದುಕೋಣ. ನಮ್ಗೆ ಸಿಕ್ಕಿರ್ತಕ್ಕಂತಹ ಜೀವನ ಏನಿದೆಯೋ ಅದನ್ನ ಸಂತೋಷ ಸಂತೋಷದಿಂದ ಎಷ್ಟು ನಮ್ಗೆ ಹಣ ಬರ್ತಾ ಇದೆ, ಭಗವಂತ ನಮ್ಗೆ ಎಷ್ಟು ಕೊಡ್ತಾ ಇದ್ದಾನೆ, ಅದರಲ್ಲಿ ಜೀವನ ಮಾಡೋಣ. ಅದರಿಂದ ಒಂದು ಈ ಒಂದು ಈ ಒಂದು ಜೀವನವನ್ನ ಸುಂದರ ಮಾಡ್ಕೊಳ್ಳೋಣ, ಎಲ್ಲರ ಜೊತೆ ಆನಂದಿಸೋಣ, ಈ ಜೀವನವನ್ನು ಅನುಭವಿಸೋಣ, ಎಕ್ಸ್ಪೀರಿಯನ್ಸ್ ನ ಪಡ್ಕೊಳ್ಳಿ, ಓಡಾಡಿ. ನಿಮ್ಮ ಅನುಭವಕ್ಕಿಂತ ದೊಡ್ಡ ಗ್ರಂಥ ಇಲ್ಲ, ನಿಮ್ಮ ಸ್ವಂತ ಅನುಭವಗಳೇ ನಿಮಗೆ ದೊಡ್ಡ ಗ್ರಂಥ. ಅದಕ್ಕೆ ಹಿರಿಯರು ಹೇಳಿದ್ದು, ದೇಶ ಸುತ್ತಿ ನೋಡ್ಬೇಕಂತೆ, ಕೋಶ ಓದಿ ನೋಡ್ಬೇಕಂತೆ. ಅಂದ್ರೆ ದೇಶ ಸುತ್ತಿದವರ ಅನುಭವನೇ ಆ ಕೋಶದಲ್ಲಿರೋದು. ನೀವೇ ಓಡಾಡ್ಬಿಟ್ರೆ ನೀವೇ ಒಂದು ನಡೆದಾಡುವ ಕೋಶ ಆಗ್ತೀರಾ, ಗ್ರಂಥ ಆಗ್ತೀರಾ. ಹಾಗಾಗಿ ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ಹಣವನ್ನ ಖರ್ಚು ಮಾಡಿ ಸಾಲಗಳನ್ನ ಮಾಡ್ಕೊಂಡು ನಿಮ್ಮ ಅನ್ಯಥಾ ವ್ರತ ದೊಡ್ಡ ದೊಡ್ಡ ಸಾಲಗಳ ಟ್ರ್ಯಾಪ್ ಅಲ್ಲಿ ಬೀಳ್ಬೇಡಿ. ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ತುಂಬಾ ದೊಡ್ಡ ಸಾಲಗಳನ್ನ ಮಾಡ್ಕೊಂಡು ಆ ಟ್ರ್ಯಾಪ್ ಅಲ್ಲಿ ಸಿಗಾಕೊಂಬಿದ್ರೆ ವಾಪಸ್ ಹೊರಗೆ ಬರೋದು ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ಇತಿಮಿತಿಯ ಜೀವನ, ಇತಿಮಿತಿಯ ಒಂದು ಇದರಲ್ಲಿ ಒಂದು ಕಂಟ್ರೋಲ್ ಅಲ್ಲಿ ಜೀವನವನ್ನು ಮಾಡ್ಕೊಂಡು ಎಲ್ಲರೂ ನೀವು ನಿಮ್ಮ ಮಕ್ಕಳು ಸುಭಿಕ್ಷವಾಗಿರಿ. ಎಸ್ಪೆಷಲಿ ನಾನು ಹೇಳೋದೇನಂದ್ರೆ, ಮನೆಯ ಗಂಡಸರಿಗೆ ಹೆಂಗಸರು ತುಂಬಾನೇ ಪ್ರವೋಕ್ ಮಾಡ್ಬೇಡಿ. ನೀ ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ, ಅದು ತಗೊಂಬಾ, ಇದು ತಗೊಂಬಾ, ಅದು ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಕಂಪ್ಯಾರಿಸನ್ ಜೀವನವನ್ನ ಬಿಟ್ಬಿಡಿ. ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಂಡು ನಿಮ್ಮ ಜೀವನ ಮಾಡ್ಕೋಬೇಡಿ. ನಿಮಗೆ ನೀವೇ ಕಂಪ್ಯಾರಿಸನ್, ನೀವು ಇನ್ನೊಬ್ಬರನ್ನ ಕಂಪ್ಯಾರಿಸನ್ ಮಾಡ್ಕೋಬೇಡಿ. ಮಕ್ಕಳನ್ನು ಕೂಡ ಇನ್ನೊಬ್ಬರೊಂದಿಗೆ ಕಂಪ್ಯಾರಿಸನ್ ಮಾಡಬೇಡಿ. ನಿಮ್ಮ ಸಾಧ್ಯತೆ, ನಿಮ್ಮ ಶ್ರಮ, ನಿಮ್ಮ ಏನಿದೆಯೋ ಅದಕ್ಕೆ ಭಗವಂತ ಏನ್ ಕೊಡ್ಬೇಕು ಕೊಟ್ಟೆ ಕೊಡ್ತಾನೆ. ಕೃಷ್ಣ ಪರಮಾತ್ಮ ಹೇಳಿರುವಂತ ಮಾತನ್ನ ನೆನಪು ಮಾಡ್ಕೊಳ್ಳಿ. ಫಲ ಫಲವನ್ನ ಅವನಿಗೆ ಬಿಟ್ಬಿಡಿ. ನಿಮ್ಮ ಶ್ರಮ ನೀವು ವಹಿಸಿ ಕೆಲಸವನ್ನ ಮಾಡಿ. ಜಾಬ್ ಮಾಡ್ತಾ ಇದ್ರೆ, ನಿಮ್ಮ ಜಾತಕದಲ್ಲಿ ಜಾಬಿನ ಕಾಂಬಿನೇಷನ್ ಇದ್ರೆ ಜಾಬೇ ಮಾಡಿ, ಬಿಸ್ನೆಸ್ ಕಾಂಬಿನೇಷನ್ ಇದ್ರೆ ಬಿಸ್ನೆಸ್ ಮಾಡಿ, ಸಕ್ಸಸ್ ಆಗೇ ಆಗ್ತೀರಾ.
ಚಿಕ್ಕದ್ರಿಂದ ದೊಡ್ಡಕ್ಕೆ ಹೋದೋ, ಚಿಕ್ಕ ಬಿಸ್ನೆಸ್ ಇಂದ ದೊಡ್ಡದಾಗಿ ಮಾಡ್ಕೊಂಡವರೇ ಸಕ್ಸಸ್ ಆದವರು. ಒಂದೇ ಸಲ ದೊಡ್ಡದನ್ನ ಕ್ರಿಯೇಟ್ ಮಾಡೋದಕ್ಕಾಗೋದಿಲ್ಲ. ಅದೇ ರೀತಿಯಲ್ಲಿ ಶೇರ್ ಮಾರ್ಕೆಟ್ ಅಲ್ಲಿ ಹಾಕಿರೋ ಪ್ರತಿ ದುಡ್ಡುನು ವಾಪಸ್ ಬರೋದಿಲ್ಲ. ಎಲ್ಲಾ ದುಡ್ಡು ನಿಮ್ಗೆ ವಾಪಸ್ ಬಂದ್ಬಿಡುತ್ತೆ, ಸಕ್ಸಸ್ ಆಗ್ಬಿಡ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ಅಮೌಂಟ್ ಅನ್ನ ಹೋಗಿ ಶೇರ್ ಮಾರ್ಕೆಟ್ ಅಲ್ಲಿ ಹಾಕ್ಬೇಡಿ. ಶೇರ್ ಮಾರ್ಕೆಟ್ ಅಲ್ಲಿ ಆಪ್ಷನ್ಸ್ ಮತ್ತೆ ಇಂಟ್ರಾಡೇ ಇವೆಲ್ಲ ಏನಿದಾವಲ್ಲ, ಇವೆಲ್ಲ ಒಂದು ಈ gambling ಶ್ರೇಣಿಗೆ ಬರುವಂತದ್ದು. ಹಾಗಾಗಿ ಬಿ ಕೇರ್ಫುಲ್. ನೀವು ಮಾಡ್ಬೇಕಾದ್ರೆ ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಆ ಕಡೆ ಫೋಕಸ್ ಮಾಡಿ, ಮತ್ತೆ ನಿಮ್ಮ ಹಣವನ್ನ ಭದ್ರತೆಯನ್ನ ನೋಡ್ಕೊಳ್ಳಿ, ಹಣದ ಭದ್ರತೆ ನೋಡ್ಕೊಳ್ಳಿ. ಯಾವಾಗೂ ನಾವು ಹಣವನ್ನು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಸ್ಟೆಪ್ ಏನಂದ್ರೆ ನಾವು ಭದ್ರತೆಯನ್ನು ಕಾಯ್ಕೋಬೇಕು ನಮ್ಮ ಹಣಕ್ಕೆ. ಆಮೇಲೆ ಅದರಿಂದ ಬರ್ತಕ್ಕಂಥ ಲಾಭದ ಕಡೆ ಗಮನ ಕೊಡ್ಬೇಕು. ಇತ್ತೀಚೆಗೆ ಏನ್ ಶುರು ಆಗ್ಬಿಟ್ಟಿದೆ ಟ್ರೆಂಡ್, ಮ್ಯೂಚುವಲ್ ಫಂಡ್, ಆ ಫಂಡ್ ಈ ಫಂಡ್, ಬರೀ ನಿಮ್ಮನ್ನ ಆ ಕಡೆ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಂತ ನಿಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಬಹಳ ಒಂದು ಬುದ್ಧಿವಂತಿಕೆಯಿಂದ ಗೌರ್ಮೆಂಟ್ ಗ್ಯಾರಂಟಿ ಇರ್ತಕ್ಕಂತಹ ಯಾವ್ಯಾವ ಬ್ಯಾಂಕ್ಗಳು ಸ್ಕೀಮ್ಗಳು ಇದಾವೆ, ಇವನ್ ಎಲ್ ಐ ಸಿ ಅಂತ ಸಂಸ್ಥೆಗಳಿರ್ಬೋದು, ಪೋಸ್ಟ್ ಆಫೀಸ್ ಅಂತ ಸಂಸ್ಥೆಗಳಿರ್ಬೋದು, ಅಂತ ಒಂದು ಗೌರ್ಮೆಂಟ್ ಅಥರೈಸ್ಡ್ ಸಂಸ್ಥೆಗಳ ಮೊರೆ ಹೋಗಿ ಬಿಟ್ರೆ ಯಾವುದೋ ಬೇರೆ ಯಾವುದೇ ಟ್ರ್ಯಾಪಲ್ಲಿ ಸಿಗಾಕೋಬೇಡಿ ಅಂತ ಹೇಳ್ತೀನಿ. ತುಂಬಾ ಒಂದು ಸುದೀರ್ಘವಾಗಿ ನನಗೆ ಗೊತ್ತಿರ್ತಕ್ಕಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ವಿವರಿಸಿ ನಿಮಗೆ ಕೊಟ್ಟಿದ್ದೀನಿ. ಈ ವಿಚಾರಗಳಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಮ್ಮ ನಂಬರ್ ಇದೆ ಕೆಳಗಡೆ. ನಿಮಗೆ ಜಾತಕ ವಿಶ್ಲೇಷಣೆ ಬೇಕು ಅನ್ನೋದಾದ್ರೆ ನಮಗೆ ಕರೆ ಮಾಡಿ ಅಥವಾ ವಾಟ್ಸ್ಆ್ಯಪ್ ಮಾಡಿ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನ ಕೊಟ್ಟು ಆಮೇಲೆ ನಾವು ನಿಮಗೆ ಡೀಟೇಲ್ಡ್ ಕನ್ಸಲ್ಟೇಷನ್ ಅನ್ನ ಕೊಡ್ತೀವಿ. ಹಾಗೆ ನಮ್ಮ Anagha Vastu ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಈ ವಿಡಿಯೋದಲ್ಲಿ ಸಾಕಷ್ಟು ವಿಚಾರ ತಿಳ್ಕೊಂಡಿದ್ದೀರಾ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.